ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಗರ್ಜೂರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ಅಡಿಯಲ್ಲಿ ಬರುವಂತಹ ಸ್ವಾಭಿಮಾನಿ ರಾಜ್ಯ ರೈತ ಸಂಘಕ್ಕೆ ಹೊಸ ಸದಸ್ಯರ ಸೇರ್ಪಡೆ ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ ಸಮಾರಂಭವು ಜರುಗಿತು. ಈ ಒಂದು ಕಾರ್ಯಕ್ರಮವನ್ನ ರೈತ ಗೀತೆ ಹಾಡಿ ಜೋಳದ ರಾಶಿಗೆ ಪೂಜೆ ಸಲ್ಲಿಸುವ ಮೂಲಕ ವಿಭಿನ್ನವಾಗಿ ಉದ್ಘಾಟಿಸಲಾಯಿತು. ನಂತರ ಸಂಘಕ್ಕೆ ಸೇರಿಕೊಂಡ ಸದಸ್ಯರು ಮತ್ತು ಪದಾಧಿಕಾರಿಗಳಿಗೆ ಹಸಿರು ಶಾಲು ದೀಕ್ಷೆಯನ್ನ ನೀಡಲಾಯಿತು. ಹಾಗೂ ಡಿಸೆಂಬರ್ 23ರಂದು ಮೈಸೂರಿನಲ್ಲಿ ನಡೆಯುವ ವಿಶ್ವ ರೈತ ದಿನಾಚರಣೆಯ ಕುರಿತು ಮಾಹಿತಿಯನ್ನು ನೀಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಬೀರಪ್ಪ ದೇಶ್ನೂರ್, ಬಸನಗೌಡ ಪಾಟೀಲ್, ಈರಣ್ಣ ಅಂಗಡಿ, ಶಿವನಸಿಂಗ ಮೊಕಾಶಿ, ರಘುನಾಥ ನಡುವಿನಮನಿ, ಮಲ್ಲಪ್ಪ ಭಂಗಿ, ರುದ್ರಗೌಡ ಪಾಟೀಲ್, ಪಡದಯ್ಯ ಚಿಕ್ಕಮಠ, ಸುರೇಶ್ ಮೂಲಿಮನಿ, ಈರಣ್ಣ ಬಕ್ಕುಂದ, ಗಂಗಪ್ಪ ಕಿಳಿಕೆತರ್, ಸದು ಅಂಗಡಿ, ಸಿದ್ದಪ್ಪ ಜಳಕದ್, ಸಿದ್ದಪ್ಪ ಸವಳಗಟ್ಟಿ, ಚಂದ್ರಪ್ಪ ನಾಗನೂರ್, ಪುಂಡಲಿಕ ಹಿತ್ತಲಮನಿ, ಮಂಜುನಾಥ ನಾಗನೂರ್, ಮಂಜುನಾಥ್ ಹಿರೇಮಠ್, ಸಿದ್ದಪ್ಪ ಮುಂದಿನ ಮನಿ, ಯಲ್ಲಪ್ಪ ಪರ್ಸನ್ನವರ್ ಸೇರಿದಂತೆ ಗರ್ಜುರ ಗ್ರಾಮದ ಹಿರಿಯರು, ಮಹಿಳಾ ಸದಸ್ಯರು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.